ಸ್ಥಳೀಯ ರಂಗಕುಸುಮ ಸಾಂಸ್ಕೃತಿಕ ಕಲಾ ಸಂಘವು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಿತ್ಯೋತ್ಸವ ಕಾರ್ಯಕ್ರಮವನ್ನು ನಗರದ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ನವೆಂಬರ್ ಐದರಂದು ಸಂಜೆ ಆರು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಿದ್ದೇಶ ಗು ವಿರಕ್ತ ಮಠ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿತ್ಯೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಆಕರ್ಷಣೆ ಕಿರುತೆರೆ ಖ್ಯಾತ ಹಾಸ್ಯ ಕಲಾವಿದರಾದ ಜವಾರಿ ಬೆಡಗಿ ನಯನ, ರಾಘವೇಂದ್ರ, ಹಿತೇಶ್ ಮತ್ತು ಸೂರಜ್ ಅವರಿಂದ ಹಾಸ್ಯದ ಹೊನಲು, ಜೂನಿಯರ್ ಕಲಾವಿದರಿಂದ ಹಾಡು, ಹಾಸ್ಯ, ಕಿರು ನಾಟಕ, ಮಿಮಿಕ್ರಿ ಇತ್ಯಾದಿ ಅದ್ದೂರಿ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮ ಹಾಗೂ ಸಾಧಕರಿಗೆ ಪ್ರಶಸ್ತಿ ಪುರಸ್ಕಾರ, ನೀತಾ ಮಹಿಂದರಗಿ ಅವರಿಂದ ಆಕರ್ಷಕ ನೃತ್ಯ ಹಾಗೂ ಸ್ಥಳೀಯ ಕಲಾವಿದರಿಂದ ಕಲಾಭಿನಯ ಪ್ರದರ್ಶನಗೊಳ್ಳಲಿದೆ ಎಂದು ವಿವರಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಸ್ಥಳೀಯ ನೂರ ಎಂಟು ಸಾವಿರ ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠದ ಶಟಸ್ಥಲ ಬ್ರಹ್ಮ ಶ್ರೀ ಶಾಂತಮಲ್ಲ ಶಿವಾಚಾರ್ಯರು, ಸುಕ್ಷೇತ್ರ ಕಲ್ಲೂರಿನ ಶ್ರೀ ಗುರು ಅಡವೀಶ್ವರ ಮಠದ ಶ್ರೀ ಗುರು ಶಂಭುಲಿಂಗ ಮಹಾಸ್ವಾಮಿಗಳು, ಓಂ ಸಾಯಿ ಧ್ಯಾನ ಮಂದಿರದ ಧರ್ಮಾಧಿಕಾರಿ ಸಾಯಿ ಕಿರಣ್ ಆದೋನಿ ಗುರುಜಿ, ಸಿಂಧನೂರಿನ ಬಾದ್ಶಾ ಸಾಹೇಬ್ ಅವರು ವಹಿಸಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ನೆರವೇರಿಸಲಿದ್ದು, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಮಹಂತೇಶ್ ಪಾಟೀಲ್ ಅತ್ತನೂರು ಅಧ್ಯಕ್ಷತೆ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಉಪಮೇಯರ್ ಡಾಕ್ಟರ್ ಸಾಜಿದ್ ಸಮೀರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ಖ್ಯಾತ ಚರ್ಮರೋಗ ತಜ್ಞ ಡಾಕ್ಟರ್ ಕಲ್ಲಪ್ಪ ಹೆರಕಲ್, ನಿವೃತ್ತ ವೈದ್ಯಾಧಿಕಾರಿ ಡಾಕ್ಟರ್ ಟಿ ಶರಣಪ್ಪ ಬಲ್ಲಟಗಿ, ನಿವೃತ್ತ ಹೆಚ್ಚುವರಿ ಸಾರಿಗೆ ಆಯುಕ್ತ ಶಿವರಾಜ್ ಪಾಟೀಲ್, ಸಂತೋಷಿ ಗ್ರೂಪ್ನ ಮಾಲೀಕ ಸುನೀಲ್ ಅಗರ್ವಾಲ್, ಪೂರ್ಣಿಮಾ ಎಜುಕೇಶನ್ ಟ್ರಸ್ಟ್ ಅಧ್ಯಕ್ಷ ಎಸ್ಎಲ್ ಕೇಶವ್ ರೆಡ್ಡಿ, ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನಾಗರಾಜ್ ಭಾಲ್ಕಿ, ಕಲಬುರಗಿಯ ಸುಭಾಷ್ ಚಂದ್ರ ಸಂಭಾಜಿ, ಹಂಪಿ ವಿಶ್ವವಿದ್ಯಾಲಯದ ಮಾಜಿ ಆಡಳಿತ ಮಂಡಳಿ ಸದಸ್ಯ ಪ್ರಭು ಶಾಸ್ತ್ರಿ, ದೇವದುರ್ಗದ ಡಾಕ್ಟರ್ ಸಿದ್ದರಾಮರೆಡ್ಡಿ ದೇಸಾಯಿ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ನಿಕಟಪೂರ್ವ ಅಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಪಾಟೀಲ್ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಯಾಕಂದ್ರೆ ಬೆಂಗಳೂರಿಂದ ಒಬ್ಬ ಕಲಾವಿದ ಬರ್ತಾನಂತಂದ್ರೆ ಜನ ಸೇರ್ತಾರೆ. ನಾವು ಸಿಕ್ಕಾಪಟ್ಟೆ ದುಡ್ಡು ಹಾಕಿ ಎರಡೂವರೆ ಮೂರು ಲಕ್ಷ ಖರ್ಚು ಮಾಡಿ, ನಾವು ಅಲ್ಲಿ ಇಲ್ಲಿ ಏನು ಕೇಳೋದಿಲ್ಲ, ನಮ್ಮದೇ ಎಲ್ಲನೂ ನಾವು ಡಿಸ್ಟ್ರಿಬ್ಯೂಟ್ ಮಾಡಿ ಸ್ವಲ್ಪ ದಾನಿಗಳಿದ್ದಾರೆ ಸಮಾಜದಲ್ಲಿ, ಅದನ್ನೇ ಯೂಸ್ ಮಾಡಿಕೊಂಡು ನಾವು ಕಾರ್ಯಕ್ರಮ ಮಾಡ್ತೇವೆ. ಹೋದ ವರ್ಷ ರಾಜು ತಾಳಿಕೋಟೆ ಬಂದಿದ್ದರು ನಿತ್ಯೋತ್ಸವ ಕಾರ್ಯಕ್ರಮಕ್ಕೆ. ಈ ಸಾರಿ ನಮ್ಮ ಕಾಮಿಡಿ ಕಿಲಾಡಿಗಳು ಜಿ ಕನ್ನಡದ ಖ್ಯಾತ ಹಾಸ್ಯ ಕಲಾವಿದರಾದ ನಯನ ಮತ್ತು ಸ್ತ್ರೀ ಪಾತ್ರಧಾರಿ, ಇದರಲ್ಲಿ ಸ್ಪೆಷಲ್ ಇದೆ, ಸ್ತ್ರೀ ಪಾತ್ರಧಾರಿ ರಾಘವೇಂದ್ರ ಅಂತೇಳಿ ತುಂಬ ಅವನಿಗೆ ಅಭಿಮಾನಿಗಳಿದ್ದಾರೆ. ಇವರು ನಯನ ಅವರಿಗೂ ಅಭಿಮಾನಿಗಳಿದ್ದಾರೆ. ಅವ್ರ ಜೊತೆಗೆ ಹಿತೇಶ್ ಮತ್ತು ಸೂರಜ್ ಅಂತೇಳಿ ನಾಲ್ಕು ಜನರ ತಂಡ ಅದು. ತುಂಬ ಚೆನ್ನಾಗಿ ಮಾಡ್ತಾರೆ. ನಗೆ ಚಾಟಿಗೆ ಅಂತಾರಲ್ಲ, ಅವ್ರದ್ದೆಲ್ಲ ನೋಡಬೇಕು, ಎಲ್ಲರಿಗೂ ಚಿರಪರಿಚಿತ ಅವರು. ಅದಕ್ಕೆ ಈ ಕಾರ್ಯಕ್ರಮ ಈ ವರ್ಷ ಒಂದು ವಿಶೇಷವಾಗಿ ಇವ್ರನ್ನ ಕರೆಸಿದ್ದೀವಿ. ಜೊತೆಗೆ ನಾವು ನಾಟಕ, ಜಾನಪದ, ಸಂಗೀತ ಎಲ್ಲ ಇದ್ದಾವೆ. ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂಥ ಹಾಡುಗಳು, ಜಾನಪದ ನೃತ್ಯ ತಂಡಗಳಿದಾವೆ. ದಯವಿಟ್ಟು ರಾಯಚೂರಿನ ಜನತೆ ಉಚಿತವಾದ ಈ ಕಾರ್ಯಕ್ರಮಕ್ಕೆ ತಾವು ತಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಡನೆ ಬಂದು ಸಾಯಂಕಾಲ ಆರು ಗಂಟೆಗೆ ಐದನೇ ತಾರೀಕು ಬುಧವಾರ ರಂಗಮಂದಿರದಲ್ಲಿ ನಡೆಯುವಂಥ ಈ ಅದ್ಧೂರಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಾವು ಬರಬೇಕು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶಿವಪುರ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ನೂರ ಎಂಟು ಸಾವಿರ ದೇವರ ಸಂಸ್ಥಾನ, ಕಿಲ್ಲೆ ಬೃಹನ್ಮಠ, ರಾಯಚೂರು ಇವರು ವಹಿಸಲಿದ್ದಾರೆ. ಹಾಗೆ ಶ್ರೀ ಗುರು ಶಂಭುಲಿಂಗ ಮಹಾಸ್ವಾಮಿಗಳು, ಶ್ರೀ ಗುರು ಅಡವೀಶ್ವರ ಸುಕ್ಷೇತ್ರ ಕಲ್ಲೂರು, ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿ ಧರ್ಮಾಧಿಕಾರಿಗಳು, ಓಂ ಸಾಯಿ ಧ್ಯಾನ ಮಂದಿರ ರಾಯಚೂರು ಹಾಗೂ ಶ್ರೀ ಬಾದಶಾ ಸಾಹೇಬ್ ಸಿಂಧನೂರು, ನಾಲ್ಕು ಮಂದಿ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಇದರ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎ ವಸಂತ್ ಕುಮಾರ್ ಸರ್, ವಿಧಾನ ಪರಿಷತ್ ಸದಸ್ಯರು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಮಹಾಂತೇಶ್ ಪಾಟೀಲ್ ಅತ್ನೂರ್, ರಾಜ್ಯ ಉಪಾಧ್ಯಕ್ಷರು, ಜಾತ್ಯತೀತ ಜನತಾದಳ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸಾಜಿದ್ ಸಮೀರ್, ಉಪ ಮೇಯರ್ ಅವರು ಪಾಲ್ಗೊಳ್ಳಲಿದ್ದಾರೆ. ಜೊತೆಗೆ ಡಾಕ್ಟರ್ ಸುರೇಂದ್ರ ಬಾಬು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ರಾಯಚೂರು, ಡಾಕ್ಟರ್ ಕಲ್ಲಪ್ಪ ಹೆರ್ಕಲ್ ಹಾಗೂ ಡಾಕ್ಟರ್ ಟಿ ಶರಣಪ್ಪ ಬಲ್ಲಟಗಿ, ಶಿವರಾಜ್ ಪಾಟೀಲ್, ನಿವೃತ್ತ ಹೆಚ್ಚುವರಿ ಸಾರಿಗೆ ಆಯುಕ್ತರು, ಶ್ರೀ ಸುನೀಲ್ ಅಗರ್ವಾಲ್, ಮಾಲೀಕರು ಸಂತೋಷಿ ಗ್ರೂಪ್, ಎಸ್ ಎಲ್ ಕೇಶವರೆಡ್ಡಿ, ಅಧ್ಯಕ್ಷರು ಪೂರ್ಣಿಮಾ ಎಜುಕೇಶನ್ ಟ್ರಸ್ಟ್, ಶ್ರೀ ನಾಗರಾಜ್ ಬಾಲ್ಕಿ ಡಾಕ್ಟರ್, ಶಸ್ತ್ರಚಿಕಿತ್ಸಕರು ರಾಯಚೂರು, ಸುಭಾಷ್ ಚಂದ್ರ ಸಾಂಬಾಜಿ ಕಲಬುರಗಿಯವರು, ಶ್ರೀ ಪ್ರಭು ಶಾಸ್ತ್ರಿ, ಶ್ರೀ ಸಿದ್ದರಾಮ ರೆಡ್ಡಿ ಡಾಕ್ಟರ್ ದೇವದುರ್ಗ, ಇವರೆಲ್ಲರೂ ಪಾಲ್ಗೊಳ್ಳಲಿದ್ದಾರೆ. ದಯವಿಟ್ಟು ಇದನ್ನ ತಮ್ಮ ಪತ್ರಿಕೆಯ ಮೂಲಕವಾಗಿ ಇಂಥ ಒಂದು ಸುಂದರ ರಸಮಂಜರಿ ಕಾರ್ಯಕ್ರಮ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ನಾಡಿನ ಒಂದು ಸೇವೆ ಮಾಡುತ್ತೇವೆ ನಾವು ಕಲಾವಿದರಾಗಿ. ನಾವು ಧ್ವಜ ಅವತ್ತು ಪುಷ್ಪಾರ್ಚನೆ ಮಾಡ್ತೇವೆ ಕನ್ನಡಮ್ಮನ.
ಈ ಸಂದರ್ಭದಲ್ಲಿ ಬಾಳಪ್ಪ ಪಾಟೀಲ್, ಜಿ ಮುರುಘೇಂದ್ರ, ರಮೇಶ್ ನಾಡಗೌಡ, ಮರಿಲಿಂಗಪ್ಪ ಮಡಿವಾಳರ್, ಜಿ ಚಂದ್ರಶೇಖರ್, ಶಂಕರ್ಲಿಂಗ ಇದ್ದರು.